ನಮಸ್ಕಾರ ವೀಕ್ಷಕರೇ, ಎಂ ಟಿವಿಗೆ ಸ್ವಾಗತ. ನಾನು ಬಸವರಾಜ್. ಉತ್ತರ ಪ್ರದೇಶದ ಪ್ರಯಾಗರಾಜದ ತ್ರಿವೇಣಿ ಸಂಗಮದ ಮಹಾಕುಂಭ ಮೇಳದಲ್ಲಿ ಭಾಗವಹಿಸಿದ ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಬೋರ್ಗಿಪುರದಳ ಮಠದ ಶ್ರೀಗಳು ಭಾಗಿಯಾಗಿದ್ದರು. ನೋಡಿ ವೀಕ್ಷಕರೇ, ಸಿಂದಗಿ ತಾಲೂಕಿನ ಬೋರ್ಗಿ ಗ್ರಾಮದ ಶ್ರೀ ಶ್ರೀ ತಪೋರತ್ನ ಮಹಾಲಿಂಗೇಶ್ವರ ಅಪ್ಪಾಜಿಯವರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ಅದೇನೆಂಬುದನ್ನು ನೋಡೋಣ ಬನ್ನಿ. ವರದಿ ಬಸವರಾಜ್ ಪಡಿಶೆಟ್ಟಿ, ಪ್ರಯಾಗರಾಜ್, ಉತ್ತರ ಪ್ರದೇಶ್.
ಬಹುತೇಕ ಕುಂಭ ಅಂತಂದ್ರೆ ಕೊಡ ಅಂತ ಹೇಳ್ತಾರೆ. ಕೊಡದೊಳಗೆ ನೀರು ತುಂಬದಂಗೆ ನಮ್ಮ ಭಾರತ ದೇಶದೊಳಗೆ ಜ್ಞಾನದ ಕುಂಭಗಳು ಬಹಳಷ್ಟು ಜನ ಅದಾರೆ. ಆ ಜ್ಞಾನ ಕುಂಭಗಳನ್ನೆಲ್ಲ ಈ ತ್ರಿವೇಣಿ ಸಂಗಮದಲ್ಲಿ ಕೂಡಿಸ್ತಕ್ಕಂಥ ಕೆಲಸ ಆ, ಬಹುತೇಕ ಹಿಂದಿನವರು ಮಾಡಿದ್ದಾರೆ. ಇವತ್ತಿನ ದಿವಸ ಈ ಎಲ್ಲ ಕುಂಭಮೇಳದಲ್ಲಿ ಸಾರಿ ಸೇರಿರ್ತಕ್ಕಂಥ ಸಾಧು ಸಂತರು, ಈ ರಾಜ್ಯದ ರಾಜನಾಗಿರ್ತಕ್ಕಂಥ ನಮ್ಮ ಸಾಧು ಮೂರ್ತಿಗಳ ಏನಾರು ಆಗ್ಯದಾರಲ್ಲ ಮುಖ್ಯಮಂತ್ರಿಗಳು ಯೋಗಿನಾಥ ಆದಿತ್ಯನಾಥ್ ಅವರು ಬಹಳ ಸುಂದರವಾಗಿ ಮಾಡಿದ್ದಾರೆ. ಅದಕ್ಕೆ ನಾವು ಅವರಿಗೆ ಧನ್ಯವಾದಗಳನ್ನು ಹೇಳಬೇಕಾಗ್ತದೆ. ಮಹಾ ದೊಡ್ಡ ದೊಡ್ಡ ಅಖಾಡಗಳದಾವ. ಒಟ್ಟಿನಲ್ಲಿ ಟೋಟಲಿ ಹೇಳುವುದೇನಂತಂದ್ರೆ ನೋಡ್ಲಿಕ್ಕೆ ಎರಡು ಕಣ್ಣ ಸಾಲೋದಿಲ್ಲ. ಅಲ್ಲಲ್ಲಿ ಶಿವ ಕಥಾಗಳು, ರಾಮಕಥಾ, ಆ, ದೇವಕಥೆ ಅಲ್ಲಲ್ಲಿ ಅಖಾಡಗಳು ಮಾಡಿ ಆ, ಮಾಡ್ಲಿಕ್ಕತ್ತಿದ್ದಾರೆ. ಇನ್ನೂ ಎರಡು ಮೂರು ದಿವಸ ಇದ್ದು ನೋಡಿ ಹೋಗ್ಬೇಕಂತ ಇಚ್ಛೆ ಅದ. ಅದನ್ನೆಲ್ಲ ನೋಡ್ತೀವಿ. ನಮಗೆ ಜಂಗಮವಾಡಿ ಮಠದಲ್ಲಿ ಪೂಜ್ಯ ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯರು ಬಹಳಷ್ಟು ಅನುಕೂಲತೆಯನ್ನು ಮಾಡಿದ್ದಾರೆ. ಕಾಶಿಯಲ್ಲಿಯೂ ಸಹಿತವಾಗಿ ಇಲ್ಲಿನೂ ಸಹಿತ ಅವರ ಮಠ ಇರೋದ್ರಿಂದ ಆ ಮಠದಲ್ಲಿ ಇದ್ದೀವಿ. ಇನ್ನು ನೋಡಿ ಮತ್ತೆ ಅದರ ಅನುಭವಗಳನ್ನು ನಾವು ಹಂಚಿಕೊಳ್ತೀವಿ ನಿಮ್ ಜೋಡಿ.
ತಮ್ಮ ಹೆಸರು ಸ್ವಾಮೀಜಿ?
ನಮ್ಮ ಹೆಸರೇ ಆ, ಮಹಾಲಿಂಗೇಶ್ವರ ಮಹಾಸ್ವಾಮಿಗಳು.